ಮಮ್ಮಿ, ಏನ್ ಮಾಡ್ತಿದ್ದಿ?
ಇವತ್ತ menthe parota ಮಾಡ್ಬೇಕಲ್ಲಗತ್ತಿ.
ಹಾ, ಮೆಂತಿ ಪರೋಟ.
ಅದಕ್ಕೆ ಮೆಂತ್ಯ ಅದು ಎಲ್ಲ ತಯಾರಿ ಮಾಡ್ಲಕತ್ತಿದ.
ಹಾ,
ಅದಕ್ಕೆ ಏನೇನು ಬೇಕು ಹೇಳ್ತೀನಿ.
ಏನಿದು?
ಇದು ಮೆಂತ್ಯ ಸೊಪ್ಪು.
ಓಕೆ, ಎಷ್ಟು ಸೂಡದಿದು?
ಇದು ಒಂದು ಸೂಡು ಅದ, ಒಂದು ಸೂಡ ಒಂದು ಸೂಡು ಅದ.
ಒಂದು ಸೂಡ್ ಮೆಂತೆ.
ಇದು ತೊಳೆದು ಒಂದು ದಿನ ಮೊದಲೇ ತೊಳೆದು ಇದೆಲ್ಲ ಒಣಗಿಸಿ ಇವತ್ತು ಕಟ್ ಮಾಡೀನಿ.
ಹಾ ಹಾ, ಒಣಗುಸಿ ಅಂದ್ರೆ
ಅಂದ್ರೆ ಎಲ್ಲ ಹಿಂಗ ನೀರು ಹೋಗ್ಬೇಕಿದ್ರ ಅಂದು ಹಸಿ ಇರಬಾರ್ದು.
ನೀರು ಹೋಗ್ಬೇಕು ಅಷ್ಟೇ, ಹಸಿ ಇರ್ಬಾರ್ದು ಅಷ್ಟೇ ಅಷ್ಟೇ.
ಹ್ಮ್ ಹಿಂಗ್ ತೊಳೆನ ತೊಳೆನ ಕತ್ತರಿಸಬಾರ್ದು, ಕೈ ಕೈ ಆಗ್ತದ.
ಹಸಿದ್ರೆ ಮಾಡೋದಿಲ್ಲ. ಠೀಕ್,
ಹಾ, ಅದಕ್ಕೆ ಇದು ಮೊದ್ಲೇ ಒಂದ್ ದಿನ ಇದಕ್ಕೆಲ್ಲ ಸಜ್ಜು ಮಾಡಿಡೋದು, ತಯಾರಿ ಮಾಡಿಡೋದು.
ಆಯ್ತು. ಈಗ ಇದಕ್ಕೆ ಏನೇನು ಬೇಕು ಹೇಳ್ತಿ?
ಹಾ, ಇದಕ್ಕೆ ಏನೇನ್ ಬೇಕು ಅದು ಹೇಳ್ತೀನಿ.
ಠೀಕ್. ಹಾಂ ಆಯ್ತು.
ಇದು ಕಟ್ ಮಾಡೀನಿ ಈಗ. ಹಾ, ಇದು ಮೆಂತೆ ಸೊಪ್ಪು. ಹಾ, ಇದಕ್ಕ ಗೋ ನಾಲ್ಕು ಬಟ್ಟಲ್ ಗೋಧಿ ಹಿಟ್ಟ, ನಾಲ್ಕು ಬಟ್ಟಲ್ ತುಂಬಿ ಗೋಧಿ ಹಿಟ್ಟ.
ನಾಲ್ಕು ಬಟ್ಟಲ್ ಗೋಧಿ ಹಿಟ್ಟು. ಹಾಂ,
ಅಂದ್ರೆ ನಾಲ್ಕು ಬಟ್ಟಲ್ ಅಂದ್ರೆ ಇಂಥ ಬಟ್ಲ.
ಈ ಬಟ್ಟಲ್ ಸೈಜ್.
ಹ್ಮ್ ಹಾ, ಮತ್ತ ಇದು ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲ.
ಹಾಂ, ಚಾಟ್ ಮಸಾಲ.
ಹಾ ಹಾ, ಮತ್ತು ಇದು ಎಳ್ಳ, ಹಿಂಗ, ಉಪ್ಪ, ಅರಿಶಿನ, ಜೀರಿಗೆ ಪೌಡರ್, ಜಿ ಜೀರಿಗೆ ಪೌಡರ್ ಹ್ಮ್ ಹ್ಮ್ ಹಾ ಜೀರಿಗೆ ಪೌಡರ್, ಮೊಸರ, ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಅಲ್ಲ,
ಹಾಂ, ಎಳ್ಳ, ಹಿಂಗ, ಉಪ್ಪ, ಅರಿಶಿಣ, ಇದು ಒಂದು ಹಾ ಪೌಡರ್, ಜೀರಿಗೆ ಜೀರಿಗೆ ಪೌಡರ್. ಹಾ, ಮೊಸರ, ಹಸಿ ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಎರಡು ಸೇರಿ ಕುಟ್ಟಿ ಮಾಡಿರೋದು ಠೇಚ.
ಹಸಿ ಶುಂಠಿ ಕುಟ್ಟಿಟ್ಟೀನಿ, ಕುಟ್ಟಿ ಹಾ ಕುಟ್ಟಿ ಠೇಚ, ಮತ್ತು ಕೊತ್ತಂಬರಿ.
ಹಾ ಹಾ, ಕೊತ್ತಂಬರಿ.
ಹಾಂ, ಇಷ್ಟು ತಗೊಂಡಿನಿ.
ಹಾ, ಈಗ ಹಾ, ಆಯ್ತು
ಇದು ಈಗ ಏನು ಮಾಡೋದು ಅದನ್ನು ತೋರಿಸ್ತೀನಿ. ಹಾಂ, ಈ ಕಡೆ ಗ್ಯಾಸ್ ಆನ್ ಮಾಡ್ತೀನಿ.
ಆಯ್ತು.
ಹ್ಞೂ ಹ್ಞೂ ಈಗ ಗ್ಯಾಸ್ ಆನ್ ಮಾಡ್ದೆ ಎಣ್ಣೆ ಹಾಕ್ತೀನಿ ಒಂದು ಚಮಚ.
ಎಷ್ಟು ಹಾಕ್ತಿ?
ಹ್ಞೂ ಹಾಂ
ಒಂದು ಚಮಚ ಎಣ್ಣೆ ಸಾಕಲ್ಲ?
ಹಾಂ ಸಾಕು ಇಷ್ಟೇ.
ಹಾ
ಹ್ಞೂ ಒಂದು ಚಮಚ ಎಣ್ಣೆ ಹಾಕಿದೆ.
ಹಾ
ಅದಕ್ಕೆ ಏನು ಜೀರಿಗೆ ಸಾಸಿವೆ ಹಾಕೋದಿಲ್ಲ.
ಹಾ,
ಹಾಂ, ಡೈರೆಕ್ಟ್ ಮೆಂತ್ಯ ಸೊಪ್ಪು ಹಾಕೋದು.
ಮೆಂತ್ಯ ಸೊಪ್ಪು.
ಹಾಂ, ಇದು ಹಾಕೋದು.
ಹಾ, ಓಕೆ.
ಹ್ಞೂ ಅನ್ನೋದು ಹಿಂಗೆ.
ಹಾ ಹಾ,
ಹಾಂ, ಹಿಂಗೆ ಹಾಕೋದು ಇದು.
ಕಲಸ್ಲಿ,
ಹಾಂ, ಇದು ಚಂದಂಗೆ ತಿರುವಾದ ಮೆತ್ತಗಾಗಬೇಕು.
ತಿರ್ಕೊಳ್ಳಿ.
ಹ್ಞೂ ಹ್ಞೂ
ಓಕೆ, ಇದ್ಯಾಕೆ ಹಿಂಗೆ ಮಾಡೋದು?
ಹಿಂಗೆ ಮಾಡಿದ್ರೆ menthe parota ಭಾಳ ಚಂದ ಆಗ್ತಾವ.
ಟೇಸ್ಟ್ ಚಲೋ ಬರ್ತವೆ.
ಹಾಂ, ಮತ್ತು ಮಾಡಾಕೂ ಈಜಿ ಆಗ್ತಾವ.
ಹಾ
ಹಾಂ, ಇದು ಹಿಂಗೆ ಮಾಡಿ ಹಾಕಿದೀವಲ್ಲ, ಮಾಡ್ಲಾಕೂ ಕಷ್ಟ ಆಗಲ್ಲ. ಚಪಾತಿ ಚಂದ ಮಾ ಬರ್ತಾವ.
ಹಾ ಹಾ ಹಾ
menthe parota ಮಾಡಾಳಿಗ ಚಂದ ಬರ್ತಾವ.
ಹಾ
ಎಲ್ಲ ಒಂಜ ಆಗ್ತದಲ್ಲ ಇದು, ಚಂದ ಬರ್ತಾವ.
ಹಾ ಹಾ ಹಾ,
ಹಸಿದ್ ಹಾಕನ ಮಾಡ್ಲಿಕ್ ಬರಲ್ಲ. ಮತ್ತು ಚಪಾತಿ ನಾದ್ ಇಡನ ಹಿಟ್ಟಿ ಹಸಿ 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 ಆಗ್ತದ.
ಓಕೆ.
ಹಾಂ, ಅದಕ್ಕೆ ಇದು ಹಿಂಗೆ ಹಿಂಗೆ ಇರ್ಬೇಕು ನೋಡಿದ್ರಾಗ ನೀರು ಇರಬಾರ್ದು, ಹಿಂಗಿರ್ಬೇಕು.
ಹಾ ಹ್ಮ್,
ಹಾಂ ಹಾಂ,
ಎಷ್ಟು ಮಾಡೋದು ಇದು?
ಈಗ ಮಾಡೋದು ಇದು ಸ್ವಲ್ಪ ಮೆತ್ತಗಾಗತ್ತನ ಮಾಡೋದು ಆಗ್ತದ.
ಮೆತ್ತಗಾಗುತ್ತಾ?
ಪಲ್ಯ ಅದಲ್ಲ ಇದು.
ಇದಕ್ಕೆ ಹುರ್ಕೊಳ್ಳೋದು ಅಂತೀವಲ್ಲ,
ಹಾಂ, ಇದಕ್ಕೆ ಇಲ್ಲ ಬೈಸಾದ್ ಅಂತಾರೆ ಇದು.
ಬೇಯಿಸೋದು ಅಂತೀವಿ.
ಹಾಂ, ಇದು ಬೈಸಾದ್ ಅಂತ.
ಹಾಂ ಹಾಂ,
ಹಾಂ, ಹಿಂಗೆ ಒಂದು ಸ್ವಲ್ಪ ಎಳೆ ಹಿಂಗೆ ಮಾಡೋದು ಅಂತ. ಹಾಂ, ಸ್ವಲ್ಪ ಒಂದು ಸ್ವಲ್ಪ ಮುಚ್ಚಿಡೋದು.
ಆಯ್ತು ಆಯ್ತು ಆಯ್ತು. ಸ್ವಲ್ಪ ಮುಚ್ಚಿಟ್ರೆ
ಹ್ಞೂ ಹಾಂ, ಮುಚ್ಚಿಡೋಣ ಪಟ್ಟತ ಬೈಸ ಒಂದು ಎರಡು ನಿಮಿಷ.
ಒಂದೆರಡು ನಿಮಿಷ, ಭಾಳ ಇಲ್ಲ.
ಹಾಂ ಹಾಂ, ಒಂದು ಎರಡು ನಿಮಿಷ ಮುಚ್ಚಿಡೋದು.
ಹಾಂ, ಓ
ಈಗ ಆಯ್ತು ಒಂದು ಎರಡು ನಿಮಿಷ.
ಹಾ ಹಾ ಹೊತ್ತಿಸ್ಬಾರ್ದು ಇದು.
ಲಗೆ ಬೇಯ್ತದ ನಾನು. ಹ್ಞೂ ಇಲ್ಲ ಹೊತ್ತಿಸ್ಬಾರ್ದು, ನೋಡ್ಕೋತಿರೋದು.
ಹಾ ಹಾ
ಈಗ ಇದು ಆಯಿತು. ಇದ್ರ ಒಳಗೆ ಈಗ ಹಸಿಮೆಣ್ಸಿನ್ಕಾಯಿ ಹಾಕೋದು.
ಇದ್ರಾಗೆ ಹಾಕೋದು?
ಹಾಂ, ಇದ್ರಾಗೆ ಹಾಕೋದು. ಹ್ಞೂ ಹ್ಞೂ ಇಲ್ಲ, ಈಗ ಇದು ಹಾಕೋದು ನೀನು.
ಅಚ್ಚಾ ಅಚ್ಚಾ, ನಾ ಏನೋ ಹಿಟ್ಟು ಕಲ್ಸಾಳಿಗೆ ಹಾಕ್ತೀನ ಅನ್ಕೊಂಡೆ.
ಹಾಂ, ಒಂದು ಎಂಟತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡು ನೀನು ಒಂದು ಏನು ಹಾಂ ಒಂದು ನಾಲ್ಕು ಬಟ್ಲಿಗೆ ಎಂಟತ್ತು.
ಹಾ ಓಕೆ. ಸ್ವಲ್ಪ ಹಾ
ಹಾಂ ಹಾಂ ಈಗಿದೆ. ಹಾಂ, ಈಗ ಇದು ಏನು ಮಾಡೋದು, ಆಫ್ ಮಾಡೋದು ಗ್ಯಾಸ್.
ಗ್ಯಾಸ್ ಆಫ್ ಮಾಡೋದು.
ಹ್ಞೂ ಹ್ಞೂ ಆಯ್ತು.
ಓಕೆ. ಸ್ವಲ್ಪ ಕೈ ತಿರುಗಿಸೋದು, ಯಾಕೆ ಬಿಸಿ ಇರ್ತದೆ ತವಿ ಭಾಳ.
ಬಿಸಿ ಇರ್ತದಲ್ಲ, ಹ್ಞೂ ಸ್ವಲ್ಪ ಹಿಂಗೆ ತಿರುವಾದು.
ಹಾ
ಅದು ಮೆಣಸಿನ್ಕಾಯಿ ಬೈಬೇಕೇನಿಲ್ಲ, ಸುಮ್ಮ ಹಾಕಿ ಹಿಂಗೆ ಇದು ಮಾಡೋದು, ಎಲ್ಲ ಕಡೆ ಹತ್ತುತ್ತದು.
ಹಾ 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 ಆಯ್ತು ಆಯ್ತು
ಹಾಂ, ಹಿಂಗೆ. ಹಾಂ, ಹಿಂಗೆ. ಹಾಂ ಹಾಂ ಸ್ವಲ್ಪ.
ಆಯ್ತಾ.
ಹ್ಞೂ ಆಯ್ತು. ಈಗ ಇದು ಏನು ಮಾಡೋದು, ಹ್ಞೂ ಇದು ಹೇಳ್ತೀನಿ ಏನು ಮಾಡೋದು ಅನ್ನೋದು.
ಈಗ ಏನ್ ಮಾಡ್ತೀವಿ?
ಹ್ಞೂ ಹ್ಞೂ ಇದು ಹಿಟ್ಟು ಎಷ್ಟು, ನಾಲ್ಕು ಬಟ್ಟಲು ಹಿಟ್ಟು.
ಓಕೆ. ಹಾ ನಾಲ್ಕು ಬಟ್ಲಿ ಹಿಟ್ಟು.
ಹ್ಞೂ ಹ್ಞೂ ಇಡ್ತೀನಿ ಒಂದು ಸ್ವಲ್ಪ, ಅಂದ್ರೆ ಆಮ್ಯಾಗ ಹಾಂ ಒಂದು ಜರ ಹಚ್ಲಿಕ್ಕದು ಇಲ್ಲ ಹಾಂ ಬೇಕಾಗ್ತದ ಭಾಳ ಅನ್ನಿಸ್ತಂದ್ರೆ ಒಂದು ಜರ ನಾದಾಳಿಗೆ ಅವಘಡ ಆಗ್ತದಲ್ಲ, ಅದಕ್ಕೆ.
ಓಕೆ. ಅದು ಇದಕ್ಕೆ ಬೇಕು ತಿಳಿ ಭಾಳ ತಿಳಿ ಭಾಳ. ಹಾ ಆಯ್ತು. ಹ್ಮ್.
ಹಾಂ ಹ್ಞೂ ಇದಕ್ಕೆ ಏನು ಮಾಡೋದು,
ಈ ಈಗ ನಾಲ್ಕು ಬಟ್ಟಲು ಅಂದ್ರೆ ಎಷ್ಟು ಮಂದಿಗೆ ಆಗ್ಬಹುದು ಇದ್ರ?
ಇದು ಆಗ್ಬೋದು ನಾಲ್ಕೈದು ಮಂದಿ ಉಣ್ತಾರ.
ನಾಲ್ಕು ಮಂದಿ ಉಣ್ಬೋದು.
ಹಾಂ, ನಾಲ್ಕೈದು ಮಂದಿ ಉಣ್ತಾರ.
ಆಯ್ತು.
ಹಾಂ, ಇದ್ರ ಜೋಡಿ ನಿಮ್ಗೆ ಇಡ್ಲಿ ಮಾಡೋ ಚಟ್ನಿ ಮಾಡ್ತೀವಲ್ಲ, ಅದನ್ನು ತಿನ್ಬೋದು ಹಚ್ಚಿ.
ಹಾ
ಹಾಂ, ಸಾಸ್ ಮತ್ತು ಮೊಸರಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಜೀರಿಗೆ ಹಾಕಿ ಒಗ್ಗರಣೆ ಕೊಡೋದು, ಅದು ಒಳಗೆ ಒಂದ್ ಜರ ಸಕ್ಕರೆ ಹಾಕಿ ಅದು ಮೊಸರು ಉಣ್ಬೋದು ಇದ್ರ ಜೋಡಿ.
ಚಟ್ನಿ ಸಾಸ್. ಹಾ
ಇದಕ್ಕೆ ಪಲ್ಯನೇ ಬೇಕು ಹಾಗೇನಿಲ್ಲ.
ठीक है ठीक.
ಹಾಂ, ಈಗ ಇದಕ್ಕೆ ಏನು ಮಾಡ್ತೀನಿ, ಕೊತ್ತಂಬರಿ ಹಾಕ್ತೀನಿ. ಏನು ಹಾಂ ಇದು ಕೊತ್ತಂಬರಿ ಇದು ಯಾಕೆ ಹಾಕ್ಲಕತ್ತೀನಿ ಅಂದ್ರೆ ಇದು ಸ್ವಲ್ಪ ತಣ್ಣಗಾಗ್ಬೇಕು.
ಹ್ಮ್. ಹಾ
ಹಾಂ, ಅದಕ್ಕೆ ಈಗ ಮೊದಲು ಇದು ಕೊತ್ತಂಬರಿ ಇದು ಹಾಕ್ತೀನಿ.
ಹ್ಮ್
ಕೊತ್ತಂಬರಿ ಎಷ್ಟು ಹಾಕ್ತೀರಿ ಅಷ್ಟು ಚಲೋನೇ ಏನು.
ಹ್ಮ್
ಹಾಂ, ಮತ್ತು ಈಗ ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ಹ್ಮ್
ನಿಮ್ಗೆ ಹೆಂಗೆ ಬೇಕು, ನಾವು ಚಪಾತಿಗೆ ಹಾಕ್ತೀವಲ್ಲ ಹಂಗಲ್ಲ, ಅದಕ್ಕೆ ಜಾಸ್ತಿ ಹಾಕೋದು.
ಹ್ಮ್ ಸ್ವಲ್ಪ ಜಾಸ್ತಿ.
ಈಗ ಇದಕ್ಕೆ ಹಾಂ ಇದಕ್ಕೆ ಜಾಸ್ತಿ ಬೇಕು.
ಹ್ಮ್ ಹ್ಮ್
ಹಾಂ, ಮತ್ತು ಇನ್ನು ಅರ್ಶಿನ ಹಾಕ್ತೀನಿ. ಹ್ಞೂ ಇದಕ್ಕೆ ಅರ್ಶಿನ ಬೇಕೇ.
ಹ್ಮ್ ಎಷ್ಟು ಒಂದು ಸ್ಪೂನ್?
ಹಾಂ, ಒಂದು ಎರಡು ಸ್ಪೂನ್ ಬೇಕೇ.
ಒಂದೆರಡು ಎರಡು ಸ್ಪೂನ್ ಅರಿಶಿನ.
ಹಾಂ, ಅರ್ಶಿನ ಬೇಕೇ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲ.
ಏನು ಚಾಟ್ ಮಸಾಲ. ಹಾಂ
ಹಾಂ, ಒಂದು ಸ್ವಲ್ಪ ನೋಡಿ, ನಾ ಸ್ವಲ್ಪ ತೊಗೊಂಡೀನಿ. ಹಾಂ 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 ಮತ್ತು ಹಿಂಗೆ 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 ಒಂದು ಏನು ಹಾಂ ಏನು ಏನು ಹಾಕಿ ಜರ.
ಆಯ್ತು ಆಯ್ತು. ಚಿಟ್ಕಿ, ಎರಡು ಚಿಟ್ಕಿ ಅನ್ಕೋ. ಹಾಂ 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 ಹಾಂ
ಹಾಂ, ಸಾಕು. ಹಾಂ, ಹಿಂಗೆ.
ಹ್ಮ್ ಹ್ಮ್
ಹ್ಞೂ ಇದು ಹಿಂಗೆ. ಆಮ್ಯಾಗ ಎಳ್ಳ. ಹ್ಞೂ ಏನು ಹಾಂ ಎಳ್ಳು ಎಳ್ಳು ಎಷ್ಟು ಚಲೋ
ಎಲ್ಲ ಎಲ್ಲ ಹಾಕ್ಬಿಡಮು. ಓಕೆ.
ಅಂದ್ರೆ ಇದೇನು ಟೇಸ್ಟ್ ಅಲ್ಲ, ನೋಡ್ಲಾಕ್ನು ಚಂದ ಅನಿಸ್ತದ.
ಹ್ಮ್
ಇವು parota ಕೇಳಿದ್ರೆ ಚಂದ. ಹ್ಞೂ ಮತ್ತು ಇದು ಜೀರಿಗೆ ಪೌಡರ್.
ಹ್ಮ್ ಜೀ ಪೌಡರ್.
ಇದಕ್ಕೆ ಅಜ್ವಾನ ಹಾಕ್ಬಾರ್ದು.
ಹಾ ಏ ಇಲ್ಲ, ಬರೀ ಬರೀ ಜೀರಿಗೆ ಪೌಡರ್ ಮಾತ್ರ ಹಾಕೋದು.
ಜೀರಿಗೆ ಹಾಂ ಹಾಂ ಜೀರಿಗೆ ಪೌಡರ್ ಹಾಕೋದು ಇಲ್ಲ, ನಿಮ್ಗೆ ಬರೀ ಜೀರಿಗೆ ಹಾಕ್ಬೇಕು ಅನಿಸ್ತು ನೀವು ಜೀರಿಗೆನೂ ಹಾಕ್ಬೋದು.
ಠೀಕ್,
ಹ್ಞೂ ಹ್ಞೂ ಹಾಂ, ಜೀರಿಗೆ ಪೌಡರ್, ನಾ ಜೀರಿಗೆ ಪೌಡರ್ ಅದ ನನ್ನ ಕಡೆ, ಜೀರಿಗೆ ಪೌಡರ್ ಹಾಕ್ದೆ.
ಜೀರಿಗೆ ಪೌಡರ್ ಹಾಕ. ಹ್ಮ್ ಹ್ಮ್
ಈಗ ಏನು ಮಾಡೋದು, ಮೊಸರು ಹಾಕೋದು.
ಹಾ, ನೀರು ಕೊಡ್ಲಿ.
ಚಂದ ಒಂದು ಬಟ್ಟಲ್ ಮೊಸರು ಹಾಕೋದು ಏನು. ಹಾಂ, ಇನ್ನೊಂದು.
ಹ್ಮ್ ಇದು ಹಾಕದೆ ಹಾಕ.
ಹಾಂ, ಈಗ ಇದು ಮೆಂತ್ಯ ಸೊಪ್ಪು. ಹಾಂ, ಇದು ಹಾಕೋದು. ಹ್ಞೂ ಇವು ನೀವು ನೋಡ್ಕೊಂಡು ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೋದು. ಹಾಂ, ಕಡಿಮೆ ಬಿತ್ತಂದ್ರೆ ನೀವು ನೋಡಿ ಉಪ್ಪು ಹಾಕ್ಬೋದು.
ಹಾ, ಈಗ
ಈಗ ಏನು ಮಾಡೋದು, ಇದು ಕಲ್ಸೋದು.
ಹ್ಮ್
ಹ್ಞೂ
ಕೈಗೆ ಎಣ್ಣೆ ಗಿಣ್ಣೆ ಹಚ್ಕೊಳ್ಳೋದು ಬೇಕಾಗಿಲ್ಲ.
ಏನು ಬೇಕಾಗಲ್ಲ, ಇದು ಮೊಸರು ಹಾಕಿವಲ್ಲ, ಇದು ಎಷ್ಟು ಕಲಿತದ ನೋಡೋದು.
ಹ್ಮ್ ಹ್ಮ್
ನೀರು ಬೇಕಾದ್ರೆ ಹಾಕೋದು ಒಂದು ಸ್ವಲ್ಪ.
ಹ್ಮ್ ಹ್ಮ್ ಚಪಾತಿ ಇದು ತಾವು ಚಪಾತಿ ಹಿಟ್ಟು ನಾದ್ತೀವಲ್ಲ, ಹಾ, ಹಂಗೆ ನಾದ್ಕೊಳ್ಳೋದು.
ಹ್ಞೂ ಹಾಂ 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 ಈ ಚಪಾತಿ ಹೆಂಗೆ ಹಿಟ್ಟು ನಾದ್ತೀವಲ್ಲ ಹಾಗೆ ನಾದ್ಕೊಳ್ಳೋದು.
ಹಾ ಹ್ಮ್
ಈಗ ನಾದನ್ನ ನಾನು ನಿಮಗೆ ತೋರಿಸ್ತೀನಿ. ಹ್ಞೂ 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 ಬೇಕಾದ್ರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಮೊಸರು ಬೇಕಾದ್ರೆ ಹಾಕೋದು, ಮೊಸರು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಹಾಕೋದು.
ಆಯ್ತು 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 ಆಯ್ತು. ಠೀಕ್. ಹಾ, ಮೊಸರು ಬೇಕು.
ಹಾಂ, ಮೊಸರು ಹಾಕೋದು.
ನೀರಿನ ಬದಲು ಸ್ವಲ್ಪ ಮೊಸರು ಜಾಸ್ತಿನೂ ಹಾಕ್ಬೇಕು.
ಹಾಂ,
ಇದಾಗ ನೀರು ಹಾಕೋದೇ ಇಲ್ಲ ಅಥವಾ ನೀರು ಹಾಕೋದಲ್ಲ?
ಇಲ್ಲ ನೀರು ಹಾಕಬೇಕು, ನಾದುವಾಗ ಹಾಕಬೇಕು.
ಹಾ,
ಹಾಂ, ಆದ್ರೆ ಮೊಸರಿನ ಟೇಸ್ಟ್ ಭಾಳ ಚಂದ ಬರ್ತದೆ.
ನೀರು ಹಾಕ್ಲಿನ
ಹಾಂ, ಸ್ವಲ್ಪ ಸ್ವಲ್ಪ ಹಾಕಬೇಕು.
ಸ್ವಲ್ಪ ಸ್ವಲ್ಪ ಹಾಕೋತೋಗ್ಲಿ ನೋಡು.
ಹಾಂ ಹಾಂ ಹಾಕು.
ಹಾಕ್ಲಿನ ಸ್ವಲ್ಪ.
ಹಾಂ, ಇದು ಭಾಳ ಏನು ಬೇಕಾಗಲ್ಲ, ಸ್ವಲ್ಪ ಮೊಸರು ತಿಳಿ ಮೊಸರು ಇತ್ತಂದ್ರೆ ಭಾಳ ನೀರು ಹತ್ತಲ್ಲ.
ಹಾ ಹಾ ಹ್ಮ್ ಹಾಕ್ಲಿನ ಸ್ವಲ್ಪ ಸಾಕು.
ಹಾಂ, ಬಿಡು ಬಿಡು. ಹಾಂ ಬಿಡು, ಗಟ್ಟಿ ನಾದದ ಇದು.
ಹ್ಮ್ ಹ್ಮ್
ನಾದಿ ಲಗೇಜ್ ಮಾಡ್ಲಿಕ್ಕೆ ಬರ್ತಿರಲ್ಲ ಇದು.
ಹ್ಮ್
ಏನು ಜರ ಟೈಮ್ ತೋತದ, ಜರ ಅಂದ್ರೆ ನೆನಿಬೇಕಲ್ಲ.
ಆಯ್ತು ಆಯ್ತು. ಹಾ
ಹಾಂ ಹ್ಞೂ ಈಗ ಇದಕ್ಕೆ ಎಣ್ಣೆ ಹಚ್ಕೊಳ್ಳೋದು ಒಂದು ಕೈಗ, ಅಂದ್ರೆ ಇದೆಲ್ಲ ಕೈದದು ಊಸ್ತದ.
ಹಾ
ಹಾಂ ಹಾಂ, ಗಟ್ಟಿನೇ ಗಟ್ಟಿನೇ ಇರ್ಬೇಕಿದು.
ಸ್ಲೋ ಶಿಸ್ತನ್ನ ಹಾಕೋಬೇಕು. ಹಾ ಹಾ
ಹಾಂ, ಚಪಾತಿ ಥರ ಮೆತ್ತಗಿರ್ಬಾರ್ದು ಇದು ಪರೋಟ ಮಾಡೋದು, ಗಟ್ಟಿನೇ ಇರ್ಬೇಕು ಇದು. ಒಂದು ಸ್ವಲ್ಪ ನೀ ಎಣ್ಣೆ ಹಚ್ಚೋದು. ಹ್ಞೂ ಏನು ಹಾಂ, ಒಂದು ಸ್ಪೂನ್ ಎರಡು ಸ್ಪೂನ್ ಅಟ್ಟ ಎಣ್ಣೆ ತಗೋ.
ಹ್ಮ್
ಎಣ್ಣೆ ಹಿಂಗೆ ಹಾಕೋದು, ಹಾಕಿ ಹಿಂಗೆ ಹಚ್ಕೊಳ್ಳೋದಂದ್ರೆ ಚಂದ ಒಂದು ಜೀವ ಮೆತ್ತಗೆ ಚಂದ ಆಗ್ತದ ಅನ್ನೋದು.
ಹ್ಮ್ ಓಕೆ.
ಹಾಂ ನೋಡಿ, ಇದಕ್ಕೆ ಮೊಸರು ಬೇಕೇ. ಹಾಂ, ಕಂಪಲ್ಸರಿ.
ಹಾ, ಮೊಸರು ಬದ್ಲಿ ಮಜ್ಜಿಗೆ ಹಾಕಿದ್ರ?
ಮಜ್ಜಿಗೆ ಮಜ್ಜಿಗೆ ತಿಳಿ ಇರ್ತದಲ್ಲ, ಹಾಕಿದ್ರೆ ನಡೀತದ ಖರೆ.
ಹಾ
ಮಜ್ಜಿಗೆ ಅಲ್ಲಿಂದ ಒಂದೇ ಬಟ್ಲು ಹಾಕೋದು, ಅದು ಭಾಳ ಹಾಕೋದಿಲ್ಲ.
ಹಾ ಹಾ
ಹ್ಞೂ ತಿಳಿ ಇರ್ತದ. ಇದೇ ಮೊಸರೇ ಒಂದು ಸ್ವಲ್ಪ ತಿರುವಿ ಹಾಕೋದು ಬರ್ತದೆ, ಗರಜಿಲ್ಲ.
ಹಾ
ಮೊಸರು ಹಾಕೋದು ಒಂದು ಬಟ್ಟಲು ಫುಲ್ ಮೊಸರು ಹಾಕ್ಬೇಕು.
ನೀರ್ ಹಾಕಿ ಹಾಕ್ತಿಲ್ಲ ಅದು.
ಹಾಂ ಹಾಂ, ನೀರು ಮತ್ತೆ ಒಂದು ಸ್ವಲ್ಪ ಕೈ ನೀರು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ತೀವಿ ಅಲ್ಲ, ಬರೀ ಮೊಸರಿನಾಗ ನಾದೋದಿರಲ್ಲ ಇದು.
ಹ್ಮ್
ಹಾಂ, ನೀರು ಬೇಕೇ ಇದಕ್ಕೆ. ಹಾಂ, ಇದು ಒಂಥರ ಈಗ ಹಿಂಗೆ ನಾದಿಡ್ಬೇಕು. ಒಂದು ಸ್ವಲ್ಪ ಹತ್ತು ನಿಮಿಷ ನಾದಿಡೋದು ಇದು.
ಆಯ್ತು, ಇದು ಈಗ ಒಂದು ಹತ್ತು ನಿಮಿಷ ಇಡೋದು ಈಗ.
ಹಾಂ ಹಾಂ ಇದು ಹತ್ತು ನಿಮಿಷ ಇಡೋದು.
ಹಾ, ಠೀಕ್.
ಹಾಂ ಹಾಂ ಇಲ್ಲ, ಮುಚ್ಚೋದು.
ಮುಚ್ಚೋದೇನು ಹಂಗೆ ಇಟ್ಬಿಡೋ? ಹಾ, ಆಯ್ತು, ಮುಚ್ಚಾಯ್ತು.
ಒಂದು ಹತ್ತು ನಿಮಿಷ ನಾದಿಡೋದು. ಹಾಂ, ನಿಮಗೆ ಹಿಂಗೆ ಇದು ಅನ್ನಿಸ್ತಲ್ಲ, ಒಂದು ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಡು ಇದೆಲ್ಲ ಕೈದು ಏನು ತಕ್ಕೋದು.
ಹಾ
ಇದೊಂದು ಸ್ವಲ್ಪ ತೆಗೆದಿಟ್ಟಿನಲ್ಲ ನಾ ಹಚ್ಚಲಕ್ಕೆ ಏನ ಹಿಂಗೆಲ್ಲ ಕೈದೆಲ್ಲ ಎಲ್ಲ ಉಸ್ತದ ನಾನು.
ಹಾ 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 ಹಾ
ಹಾಂ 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 ಉಸ್ತಿಲ್ಲ.
ಹಾ
ಹಾಂ, ಇನ್ನು ನಿಮ್ಗೆ ಎರಡು ಕೈಲೇ ನಾದದಿತ್ತಂದ್ರೆ ಎರಡು ಕೈಲೇ ನಾದ, ನಿಮಗೆ ಬರಲಿಲ್ಲ ಒಂದು ಕೈಗೆ.
ಗೊತ್ತಿತ್ತು ಎಲ್ಲ ಚಪಾತಿ ಹಿಟ್ಟು ಹೆಂಗ್ ಮಾಡೋದು ಗೊತ್ತಿಲ್ಲ.
ಹಾಂ ಹಾಂ ಗೊತ್ತೇ ಇರ್ತದೆ ಅದಕ್ಕೆ. ಹಾಂ, ಎಲ್ಲ ಕೈದು ಹೋಗ್ತದ, ಜರ ಹಚ್ಕೊಂಡಿಲ್ಲ ಎಲ್ಲ ಹೋಗ್ತದೆ.
ಹ್ಮ್ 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 ಠೀಕ್ ಅದ, ಮುಚ್ಚು.
ಹಾಂ, ಈಗ ಆಯ್ತು. ಈಗ ಇದಕ್ಕೆ ಮುಚ್ಚಿಡೋದು.
ಹ್ಮ್ ಆಯ್ತು ಆಯ್ತು.
ಇನ್ನು ನಿಮಗೆ ಉಪ್ಪು ಖಾರ ಏನು ಅನಿಸ್ತು, ಖಾರ ಕರೆಕ್ಟ್ ಅದು.
ಹಾ ಹಾ
ಒಂದು ಹತ್ತು ಹನ್ನೊಂದು ಮೆಣಸಿನ್ಕಾಯಿ ತೊಗೊಂಡಿದ್ದನ್ನ ಖಾರಂದು.
ಹಾ
ಉಪ್ಪು ನಿಮಗೆ ಬೇಕು ಅನಿಸ್ತಂದ್ರೆ ನೋಡಿ ಉಪ್ಪು ಹಾಕ್ರಿ.
ಠೀಕ್ ಠೀಕ್, ಓಕೆ.
ಹಾಂ ಹ್ಞೂ ಈಗ ಇದು parota ಹಿಟ್ಟು ನೆನೆತನ ನಾವು chatni ಮಾಡೋಣ.
ಹಾ, chatni ಮಾಡಿದೆ.
ಹಾಂ ಹಾಂ
ಠೀಕ್ ಠೀಕ್.
ಒಂದು ಸ್ವಲ್ಪ ಎಣ್ಣೆ ಹಾಕೋದು.
ಹಾ
ಹಾಂ, ಇಷ್ಟೇ.
ಹಾ
ಹ್ಞೂ ಇದ್ರಾಗ ಹಿಂಗೆ ಶೇಂಗಾದ ಬೀಜ ಹಾಕೋದು.
ಹಸಿ ಶೇಂಗಾ ಬೀಜ.
ಹಾಂ, ಹಸಿ ಶೇಂಗಾ ಬೀಜ.
ಹಾ ಹ್ಮ್
ಹ್ಞೂ ಹಾಕು ಸ್ವಲ್ಪ. ಹಾಂ
ಇವು ಹುರ್ಕೊಳ್ಳೇಬೇಕೇನು?
ಹಾಂ ಅದು ಹಸಿದು ಹಾಕಬಾರ್ದು, ಹಸಿ ಚಂದ ಆಗಲ್ಲ.
ಹಾ ಹ್ಮ್ ಚಂದ ಹುರ್ಕೊಳ್ಳೋದು, ಕೆಂಪಾಗತ್ತದ
ಹಾಂ ಹಾಂ ಜರ ಅದು ಹಸಿದು ಹೋಗ್ಬೇಕಲ್ಲ. ಹಾಂ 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 ಸ್ವಲ್ಪ ಬ್ರೌನ್ ಅಲ್ಲ, ಸ್ವಲ್ಪ ಇನ್ನೊಂದು ಜರ.
ಹಸಿ ಹೋಗ್ಬೇಕು. ಹ್ಮ್ ನೋಡು.
ಹಾಂ ಹಾಂ ಇನ್ನೂ ಅದಕ್ಕಿನ್ನ ಈ ಹಸಿವು ಇನ್ನೊಂದು ಜರ.
ಹಾ
ಹ್ಞೂ ಪಟ ಪಟ ಸಪ್ಳ ಇರ್ತಾವಲ್ಲ.
ಹಾ ಪಟ್ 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 ಅಲ್ಲತ್ತು.
ಹಾಂ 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 ಅಲ್ಗತ್ತಾವಲ್ಲ.
ಹಾ, ಟಪ್ ಟಪ್. ಹಾ, ಪಟ್ ಪಟ್ ಪಟ್.
ತಿರು ತಿರು. ಈಗ ಈಗ ಇಷ್ಟೇ ಒಂದು ಮೂರೇ ಹಸಿಮೆಣ್ಸಿನ್ಕಾಯಿ ತೊಗೊಂಡಿನ ಅನ್ನೋದು, ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡು.
ಹ್ಮ್ ಮೂರು ಹಸಿ ಮೂರು ನಾಲ್ಕು ಹಸಿ ಮೆಣಸಿನ್ಕಾಯಿ.
ಹಾಂ ಅಷ್ಟೇ. ಹಾಂ ಹ್ಞೂ
ಹ್ಮ್ ಈಗ
ಹ್ಞೂ ತಿರು ತಿರು. ಹ್ಞೂ
ಹಾ
ಹ್ಞೂ ಈಗ ಪುಟಾಣಿ.
ಈಗ ಎಷ್ಟು ಒಂದು ಥೋಡೆ ಪುಟಾಣಿ ಒಂದೊಂದು ಮುಟ್ಟಿಗೆ ಹಾಕೋ.
ಹಾಂ, ಅಷ್ಟೇ. ಒಂದು ಸ್ವಲ್ಪ ಅರ್ಧ ಅರ್ಧ ಬಟ್ಲ, ಅರ್ಧ ಬಟ್ಟಲ ಅರ್ಧ ಬಟ್ಟಲ ಶೇಂಗಾದ ಬೀಜ, ಅರ್ಧ ಬಟ್ಟಲು ಪುಟಾಣಿ, ಅರ್ಧ ಬಟ್ಟಲು ಪುಟಾಣಿ.
ಅರ್ಧ ಬಟ್ಟಲು ಶೇಂಗಾದ ಬೀಜ, ಅರ್ಧ ಬಟ್ಟಲು ಪುಟಾಣಿ, ಮೂರ್ ನಾಲ್ಕು ಮೆಣಸಿನ್ಕಾಯಿ.
ಹಾಂ ಅಷ್ಟೇ.
ಹಾ, ಈಗ ಸ್ವಲ್ಪ ಕರಿಬೇವು ಹಾಕಿದ್ವಿ.
ಇದು ಸ್ವಲ್ಪ ಕರಿಬೇವು. ಹಾಂ, ಕರಿಬೇವು.
ಹಾ,
ಹ್ಞೂ ಈಗ ಆಯಿತು, ಗ್ಯಾಸ್ ಬಂದ್ ಮಾಡ್ತೀನಿ. ಹ್ಞೂ ಆಯಿತು.
ಈಗ ಹಾ ಸಾಕಿಷ್ಟು.
ಹಾಂ ಸಾಕು. ಹಾಂ ಹಾಂ ಸಾಕು.
ಹಾ ನೋಡ್ರಿ, ಇಷ್ಟ ಆದ್ರೆ ಸಾಕು. ಭಾಳ ಏನೋ ಹುರಿಯೋದ್ ಗರಜಿಲ್ಲ.
ಹಾಂ, ಶೇಂಗಾ ಅಷ್ಟೇ, ಪುಟಾಣಿ ಏನು ಭಾಳ ಹುರಿಯೋದಿಲ್ಲ.
ಸ್ವಲ್ಪ ಸ್ವಲ್ಪ ಇದು ಅದಕ್ಕೆ ಸ್ವಲ್ಪ ಬಣ್ಣ ಬರ್ತಂದ್ರೆ ಸಾಕು.
ಹಾಂ ಸಾಕು. ಹಾಂ ಹಾಂ ಈಗ ಗ್ಯಾಸ್ ಆಫ್ ಮಾಡಿ.
ಹಾ, ಗ್ಯಾಸ್ ಆಫ್ ಮಾಡೋ. ಓಕೆ.
ಹ್ಞೂ ಈಗ ಇದು ಇದ್ರಾಗ ಹಾಕೋತೀನಿ.
ಹ್ಮ್
ಹ್ಞೂ ಹ್ಞೂ ತಣ್ಣಗ ಇಲ್ಲ, ಒಂದು ಜರ ತಣ್ಣಗಾಗಬೇಕು, ಒಂದು ಜರ ತಣ್ಣಗಾಗಬೇಕು.
ಇದು ಬಿಸಿ ಬಿಸಿ ಹಾಕೋತೀನಿ. ಬಿಸಿನೇ ಹಾಕೋದು? ಹಾ, ಸ್ವಲ್ಪ ತಣ್ಣಗಾಗ್ಬೇಕು.
ಹಾಂ ಹಾಂ ಮಿಕ್ಸಿ ಮಾಡೋದು.
ಮಿಕ್ಸಿ ಮಾಡೋದಲ್ಲ.
ಹ್ಞೂ ಹ್ಞೂ
ಠೀಕ್ ಠೀಕ್. ಸ್ವಲ್ಪ ತಣ್ಣಗಾಗ್ಲಿ.
ತಣ್ಣಗಾಗಬೇಕು. ಹ್ಞೂ ಈಗ ಹಾಕ್ತೀನಿ. ಹ್ಞೂ
ಈಗ ನೋಡ್ರಿ, ಇಷ್ಟು ಸಾಕಿದು.
ಹ್ಞೂ ಹಾಂ ಹಾಂ ಒಂದು ಇಂಚ್ ಅದ, ಒಂದು ಇಂಚ್. ಹಾಂ, ಎಲ್ಲ ಸೇರಿ.
ಹಾ, ಒಂದ್ ಇಂಚ್ ಅದಕ್ಕೂ ಹಸಿ ಶುಂಠಿ, ಅಲ್ಲ, ಅದ್ರಕ್ ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಸಕ್ಕರೆ.
ಹ್ಞೂ ಹಸಿ ಶುಂಠಿ. ಹಾಂ, ಒಂದು ಸ್ವಲ್ಪ ಸಕ್ಕರೆ ಸಕ್ಕರೆ. ಹಾಂ ಹಾಂ ಹಾಕಿ.
ಸಕ್ಕರೆ ಬೇಕು ಅಂದ್ರ ಹಾಕ್ರಿ. ನಮ್ಗೆ ಸ್ವಲ್ಪ ರುಚಿ ಖಾರ ರುಚಿ ಖಾರ ಇಷ್ಟ.
ಹಾಂ, ಇಲ್ಲ ಅಂದ್ರೆ ಬೇಡ್ರಿ, ಸ್ವಲ್ಪ ಚಂದ ಬೇಕು. ಹಾಂ, ಇದು ಒಂದು ಸ್ವಲ್ಪ, ಇಲ್ಲ ಒಂದು ಸ್ವಲ್ಪ.
ಹಾ, ಇದು
ಹಾಂ, ಇದು ಹುಣ್ಸಿನ್ಕಾಯಿ ಒಂದು ಸ್ವಲ್ಪ ಇಷ್ಟೇ.
ಸ್ವಲ್ಪ ಇಷ್ಟೇ ಇಷ್ಟು ರುಚಿ ಟೇಸ್ಟ್.
ಹಾಂ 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 ಒಂದು ಸ್ವಲ್ಪ ಕೊತ್ತಂಬರಿ.
ಹಾ,
ಹಾಂ ಹಾಂ ಕೊತ್ತಂಬರಿ.
ಒಂದು ಸ್ವಲ್ಪ ಕೊತ್ತಂಬರಿ. ಹಾ
ಹಾಂ, ಇದು ಅಷ್ಟು ಮ್ಯಾಲೆ ಒಗ್ಗರಣೆ. ಹ್ಞೂ ಹ್ಞೂ ಮತ್ತು ಈಗ ಉಪ್ಪು,
ಹಾ, ಸ್ವಲ್ಪ
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿನ.
ನೋಡಿ ಸಾಕು. ಹಾ, ಇನ್ನೊಂದು ಸ್ವಲ್ಪ ಹಾಕ್ಲಿ.
ಹಾಂ ಹಾಕು. ಹ್ಞೂ ಹ್ಞೂ ಹಾಕು ಹಾಕಿ ಎಲ್ಲ ಹಾಕು.
ಹ್ಮ್, ಸ್ವಲ್ಪ ಹಾಕ್ಲಿ.
ಹಾಂ, ಅದು ಬೇಕು, ಅಷ್ಟು ಬೇಕು.
ಓಕೆ, ಉಪ್ಪ.
ಹಾಂ, ಬೇಕು.
ಹಾ,
ಹ್ಞೂ ಈಗ ನೀರು ಹಾಕೋದು. ಹ್ಞೂ ಹ್ಞೂ ಹಾಂ ಹ್ಞೂ ಈಗ ನೀರು ಹಾಕು.
ನೋಡು. ಓಕೆ, ಈ ನೀರು ಹಾಕ. ಹ್ಮ್,
ಹ್ಞೂ ಹಾಕು. ಹ್ಞೂ ಹಾಕು, ಇಲ್ಲ ಹಾಕು ಒಂದು ಬಟ್ಟಲಷ್ಟು ಹಾಕು.
ಎಲ್ಲ ಹಾಕ್ಲಿ, ಥೋಡೆ ಹಾಕ್ಲಿ. ನೋಡು, ಒಂದ್ ಬಟ್ಲ ನೀರು.
ಹಾಂ, ಬಿಡು, ಸಾಕು. ಹ್ಞೂ ಸಾಕು.
ಅದೇ ತಿಳಿ ಗಟ್ಟಿ ನಮ್ಗೆ ನಮಗ್ ಬಿಟ್ಟಿದೆ, ಎಷ್ಟು ಬೇಕಷ್ಟು.
ಜರ ಆಮ್ಯಾಗ ನಮಗೆ ಬೇಕಾದಾಗ ಮಾಡ್ಕೊ.
ಹಾ,
ಹಾಂ, ಮತ್ತೆ ನೋಡೋದು ಎಷ್ಟು ಇದಾಗ್ಯದ.
ಗಟ್ಟಿದೆ ಅದು, ಇನ್ನೊಂದ್ ಸ್ವಲ್ಪ ಹಾಕೋ.
ಹಾಂ, ಇಲ್ಲ ಇಲ್ಲ, ದಮ್ ಹಾಕ್ಬೇಡ, ಸ್ವಲ್ಪ ಚಮಚ ಆದಾಗ ನೋಡ್ತೀನಿ.
ಓಕೆ,
ಹಾಂ ಹ್ಞೂ ಇನ್ನೂ ಸಣ್ಣ ಆಗ್ಬೇಕಾ ಇದು?
ಹಾ,
ನೋಡ, ಮತ್ತೆ ನೋಡ, ನುಣ್ಣಗಾಗ್ಯದ ನೋಡ.
ಹ್ಮ್, ಚಲೋ.
ಹಾಂ, ಇನ್ನು ಹಾಂ ನುಣ್ಣಗಾಗ್ಯದ ನೋಡಿ.
ಹಾ, ಸಾಫ್ಟ್ ಆಗ್ಬೇಕು.
ಹಿಂಗಾಗ್ಬೇಕು chatni ಇದು. ಹಾಂ, ಹಿಂಗಾಗ್ಬೇಕು chatni ಇದು. ಇದಕ್ಕೆ ನೀವು ನೀರು ಹಾಕಿ ತಿಳಿ ಮಾಡಿಕೊಂಡು ಪಾಣಿ ಹೊಡಿಬೇಕು ಮ್ಯಾಗಿಂದ.
ಈಗ ನೀರ್ ಹಾಕೋದು ಇನ್ನೊಂದ್ ಸ್ವಲ್ಪ ಹಾಕ್ಬೇಡ, ಸ್ವಲ್ಪ ಹಾಕ್ಲಿ.
ಹಾಂ, ಒಂದಿಷ್ಟು ಹಾಕು, ಒಂದು ಸ್ವಲ್ಪ ಹಾಕು.
ಹ್ಮ್,
ಹಾಂ, ಬಿಡು. ಮತ್ತೆ ನೋಡಿ ನೋಡಿ ಹಾಕವು.
ಸಾಕಲ್ಲ. ಆಯ್ತು, ಇದಕ್ಕ ಒಗ್ಗರಣೆ ಕೊಡೋದು ಈಗ.
ಈಗ ಇದಕ್ಕೆ ಹಾಂ ಈಗ ಪಾಣಿ ಹೊಡ್ಯಾರ. ಹಾಂ ಹಾಂ ಹ್ಞೂ ಹಾಂ ಸಾಸಿವೆ ಜೀರಿಗೆ ಹಾಕಮ್.
ಈಗ ಒಗ್ಗರಣೆ ಕೊಡೋ ಸಲುವಾಗಿ ಸಾಸಿವೆ ಜೀರಿಗೆ, ಜೀರಿಗೆ ಸಾಸಿವೆ ಹಾಕಿದ್ವಿ.
ಹಾಂ ಹ್ಞೂ ಹಾಂ ಹಾಕ್ದಿ.
ಮತ್ತ
ಈಗ ಸ್ವಲ್ಪ ಹಿಂದೆಲ್ಲ ಕರಿಬೇವು, ಸ್ವಲ್ಪ ಸ್ವಲ್ಪ.
ಸ್ವಲ್ಪ
ಹಾಂ, ಸ್ವಲ್ಪ. ಹಾಂ, ಕರಿಬೇವು.
ಕರಿಬೇವು.
ಹಾಂ, ಸ್ವಲ್ಪ ಇದು ಕೊತ್ತಂಬರಿ.
ಹಾ,
ಹಾಂ, ಒಂದು ಕೊತ್ತಂಬರಿ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಹಾಕಿ ಹಾಕ್ಬಿಟ್ಟು.
ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಿಂಗ. ಹಾ ಹಾ,
ಹ್ಞೂ ಸ್ವಲ್ಪ ಹಿಂಗೆ. ಹ್ಞೂ
ಅರಿಶಿಣ ಹಾಕ್ಬೇಕಿನ ಇದಕ್ಕ?
ಅರ್ಶಿನ ಹಾಕಿದ್ರೆ ಹಾಕೋದು, ಇಲ್ಲ ಇಲ್ಲ ಅಂದರೆ ನಾ ಹಾಕ್ತಿರ್ತೀನಿ.
ಹಾ, ಸ್ವಲ್ಪ ಅರಿಶಿಣ.
ಅರ್ಶಿನ ಹಾಕೋದು. ಹ್ಞೂ ಸ್ವಲ್ಪ ಅರ್ಶಿನ.
ಹಾ, ನೋಡು, ಸಾಕಿಷ್ಟು.
ಹ್ಞೂ ಹಾಂ, ಸಾಕು.
ಇಷ್ಟು ಅರಿಶಿಣ. ಹಾ, ಓಕೆ.
ಹ್ಞೂ ಅರ್ಶಿನ ಸಾಕು. ಆಯ್ತು, ಒಗ್ಗರಣೆ ರೆಡಿ ಆಯ್ತು. ಹ್ಞೂ ಹ್ಞೂ
ಬೆಳ್ಳುಳ್ಳಿ. ಹಾ, ಬೆಳ್ಳುಳ್ಳಿ ಏನ್ ಬೇಕಾಗಿಲ್ಲ ಇದಕ್ಕೆ.
ಏನು ಹಾಕೋದಿಲ್ಲ ಇದಕ್ಕೆ.
ಹಾ, ಓಕೆ.
ಹ್ಞೂ ಹಾಂ
ವಾ, ಸೂಪರ್. ಹಾ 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 ಎಸ್, ಹಿಂಗಿದ್ದು ವಾಸ ಮಜಾನೇ ಇದೆ.
ನೋಡಿ ಹಿಂಗಿನ ಗಮ್ಮತ್ತು ವಾಸ ಬರ್ಲಕತ್ತದ. ಹ್ಮ್ ಹ್ಮ್ ಹಾಂ ಹ್ಮ್
ಹಾ, ಅದೇ ಮಸ್ತ್ ಗಮ್ಮತ್ತ. ಇದು ಪರಾಟ ಕೂಡ, ಅಂದ್ರೆ ಮೇಥಿ ಪರಾಟಗೂ ಕೂಡ chatni ರೆಡಿ.
ಹ್ಮ್ ಯಾ ಹಾಂ ಯಾವುದೇ ಹ್ಞೂ ಹಾಂ ಹಾಂ ಯಾವುದೇ ಪರೋಟ ಇರಲಿ ಈ ಥರ ಹಾಂ chatni ಹಾಂ ಮಾಡ್ಕೋಬೋದು.
ಇದ್ರ ಕೂಡ ಹೆರ್ಚ್ಕೊಂಡು ತಿನ್ಬೋದು ನಾವು. ಹಾ, ಯಾವುದೇ ಪರಾಟ ಇದ್ರೆ ಈ ತರ chatni ಮಾಡ್ಕೋಬಹುದು ನೀವು. ಹಾ, ಓಕೆ,
ನಿಮಗೆ ಇದ್ರಾಗ ಮೊಸರು ಬೇಕಾದ್ರೆ ಮೊಸರು ಹಾಕ್ಬೋದು. ಹಾಂ ಒಂದು ಒಂದೆರಡು ಚಮಚ ಮೊಸರು ಹಾಕಿ ಪಾನೆ ಹೊಡಿಬೋದು.
ಮೊಸರು ಹಾಕ್ಬೋದು ಅದ್ರಾಗ. ಹಾ, ಠೀಕ್.
ಮಿಕ್ಸರ್ ಮಾಡೋ ಈಗ ಒಂದೆರಡು ಚಮಚ ಮೊಸರು ಹಾಕೋದು, ಅಲ್ಲಿ ಪಾನೆ ಹೊಡೆಯೋದು.
ಹಾ, ಠೀಕ್ ಆಯ್ತು.
ಹ್ಞೂ ಹಾಂ ಹಾಂ ಬಾಜು ಇಡಮ್.
ಈಗ ಇದು ಬಾಜು ಇಡಮ್ಮ, ನಾವು ಈಗ ಪರಾಟ ರೆಡಿ ಮಾಡ್ಕೋ.
ಹಾಂ ಈಗ ಪರಾಟ ರೆಡಿ ಮಾಡ್ಕೊಳ್ಳೋಣ. ಈಗ ತವಿ ಕಾದದೇನು ನೋಡೋದು, ಚಂದ ಕೈಗ ಬೆಚ್ಚ ಬೆಚ್ಚಗತ್ತದ.
ಹಾ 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 ಸ್ವಲ್ಪ.
ಇದು ಕಾದದು, ಇದು ಹಿಂಗೆ ಇಡೋದಿಲ್ಲ ಇಷ್ಟು ಕಡಕ್, ಸ್ವಲ್ಪ ಸಣ್ಣ ಮಾಡೋದು. ಹಾಂ ಸ್ವಲ್ಪ ಗ್ಯಾಸ್ ಅನ್ನು ಮೀಡಿಯಮ್ ಇಡೋದು ಅಂದ್ರೆ ಪರೋಟ ಚಂದ ಆಗ್ತದೆ.
ಹಾ, ಓಕೆ, ಆಯ್ತು ಆಯ್ತು.
ಹಾಂ ಹಾಂ ಹ್ಞೂ ಹಾಂ ಈಗ ಪರೋಟ ಮಾಡಕ್ಕೆ ತೋರಿಸ್ತೀನಿ.
ಈ ಪರೋಟ ಮಾಡೋದು. ಹಾ ಹ್ಮ್
ಹಾಂ ಹ್ಞೂ ಹಿಂಗೆ ಹಿಂಗಿಷ್ಟು ನಿಮ್ಗೆ ಎಷ್ಟು ಸಣ್ಣ ಬೇಕಾದ್ರೆ ಸಣ್ಣ ಮಾಡಿ, ದೊಡ್ಡ ಬೇಕಾದ್ರೆ ದೊಡ್ಡ ದೊಡ್ಡ ತೋರು.
ಹ್ಮ್ ಉಳ್ಳಿ ಎಷ್ಟು ದೊಡ್ಡದು ಉಳ್ಳಿ ತಗೋತೀರಿ ಅದ್ರ ಮೇಲೆ.
ಹಾಂ ಹಾಂ ಇವು ಭಾಳ ತೆಳ್ಳಗೆ ಮಾಡೋದಿರಲ್ಲ ಪರೋಟ.
ಓಕೆ.
ಹಾಂ ದಪ್ಪ ಮಾಡೋದಿರ್ತದೆ.
ಹ್ಮ್ ಹ್ಮ್
ಹಾಂ ಇದೇ ಇದು ಹಿಟ್ಟು ಹಚ್ಚೋದು, ಹಿಂಗೆ ಲಟ್ಸೋದು.
ಹ್ಮ್ ಹಿಟ್ಟು ಭಾಳ ಹಚ್ಚೋದಿಲ್ಲ, ಸ್ವಲ್ಪ.
ಹಾಂ ಹಾಂ ಭಾಳ ಹಚ್ಚೋದಿಲ್ಲ.
ಹ್ಮ್ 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 ಹ್ಮ್
ಇದು ಲಟ್ಸೋದು, ಈಗ ಲಟ್ಟದಲ್ಲ, ಇದಕ್ಕೆ ಎಣ್ಣೆ ಹಚ್ಚೋದು. ಹ್ಞೂ ಪೂರ ಒಳಗೆ. ಹಾಂ ಇದು ಮತ್ತೆ ಹಿಂಗೆ ಮಾಡ್ತಾರೆ. ಹ್ಞೂ ಚಪಾತಿ ಥರಾನೇ ಮಾಡೋದು, ಆದರೆ ಇದು ಗೋಲ್ ಮಾಡಿದ್ರು ನಡೀತದ, ಇದು ಹ್ಯಾಂಗೆ ಮಡ್ಚಿವು ಹಾಗೆ ತ್ರಿಕೋಣ ಮಾಡಿದ್ರು ನಡೀತದೆ.
ಹ್ಮ್ ಹ್ಮ್ ತ್ರಿಕೊಂಡು ನಡೀತದ. ಹ್ಮ್
ಹ್ಞೂ ಇದಕ್ಕೆ ಮೆಂತ್ಯ ಪರೋಟ ಅಂತಾರೆ.
ಮೆಂತ ಪರೋಟ, ಮೇಥಿ ಪರೋಟ, ಕಡಿ ಗುಜರಾತ್ ಕಡೆ ಥೇಪ್ಲೆ, ಮೇಥಿ ಮೇ ಥೇಪ್ಲೆ, ಮೇಥಿ ಥೇಪ್ಲೆ ಅಂತಾರ ಒಂದೊಂದ್.
ಹಾಂ ಮೆಥಿ ಪರೋಟ, ಥೇಪ್ಲೆ ಥೇಪ್ಲೆ ಅಂತಾರ. ಹಾ ಮೇಥಿ ಥೇಪ್ಲೆ ಅಂತಾರ. ಈಗ ನೋಡ್ರಿ, ನಾವು ಒಂದೇ ಸಲ ಹಿಟ್ಟು ಹಚ್ಕೊಂಡಿವಿ, ಮತ್ತೆ ಹಚ್ಕೊಂಡಿಲ್ಲ.
ಹಾ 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 ಹಾ
ಹಾ ಹಿಂಗೆ ಪೂರ ದಪ್ಪ ದಪ್ಪ ಹಾ ಭಾಳ ಹಿಟ್ಟು ಹಚ್ಚಬಾರ್ದು.
ಭಾಳ ಹಿಟ್ಟು ಹಚ್ಚೋದಿಲ್ಲ. ಹ್ಮ್
ಈಗ ನಾ ಇದು ಗೋಲ್ ಮಾಡಿದೆ, ನೀವು ತ್ರಿಕೋಣು ಮಾಡ್ಬೋದು.
ಓಕೆ.
ಹಾ ಹಾಂ ಭಾಳ ತೆಳ್ಳಗೆ ಮಾಡಬಾರ್ದು.
ಹಾ ಹಾ ಹ್ಮ್
ಹಾ ಇಷ್ಟೇ ಇರ್ಬೇಕು ನೋಡ್ರಿ. ಹಾಂ ಹಿಂಗೆ ಹಾಂ
ಓಕೆ. ನೀ ಆದ್ಮೇಲೆ ಹೇಳು, ನಾ ಆ ಕಡೆ ಅದ ಹಾಕಿ.
ಹಾಂ ಈಗ ಆಯ್ತು. ಹಾಂ ಏನು ಹಾಂ ಈಗ ಆ ಕಡೆ ಹಾಕ್ತೀನಿ
ಓಕೆ. ಹಾ,
ಏನು.
ಓಕೆ, ಎಸ್.
ಹಾಂ ಹ್ಞೂ ಈಗ ಹಾಕ ನಾ ಆಗಲೇ ಸಣ್ಣ ಮಾಡಿದ್ದು ಭಾಳ, ಯಾಕಂದ್ರೆ
ಹಾ, ಈಗ ಮೆಂತೆ ಎಷ್ಟ್ ಚಂದ ಕಾಣಿಸ್ಲಿಕತ್ತಾವ ಇದ್ರ ಮೇಲೆ, ಒಂಥರ ಡಿಸೈನ್ ಡಿಸೈನ್ ಪ್ರಿಂಟ್ ಮಾಡಿದಾಗ.
ಹ್ಞೂ ಹ್ಞೂ ಇದು ಮೀಡಿಯಮ್ ಮೀಡಿಯಮ್ ಗ್ಯಾಸ್ ಇಟ್ಟಿನಿ.
ಹಾ, menthe ಬೇಕು ಅಂದ್ರೆ, ಮೆಂತೆ ಪಲ್ಯ ಬೇಕಂದ್ರೆ ಸ್ವಲ್ಪ ಸಣ್ಣನು ಮಾಡ್ಬೋದಲ್ಲ?
ಹಾ ಇಲ್ಲ ಸಣ್ಣ ಮಾಡೋದಿರಲ್ಲ, ಕೈ ಕೈ ಆಗ್ತದ.
ಹಾ ಹಾ ಸಾ
ಮೆಂತ್ಯ ಪಲ್ಯ ಈಗ ಹಿಂಗೆ ಬಂದ್ರೆ ನಡೀತದೆ, ಯಾಕಂದ್ರೆ ನಾವು ಎಣ್ಣೆಗೆ ಹಾಕಿ ಅದಕ್ಕೆ ಮೆತ್ತಗೆ ಮಾಡ್ಕೊಂಡಿವಲ್ಲ, ಬೈಸಿವಲ್ಲ, ಬೈಸಿದ್ರೆ ಏನೂ ಇಲ್ಲ ಪ್ರಾಬ್ಲಮ್.
ಹಾ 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 ಬರೋಬರ. ಹಾ ಹಾ
ಹಾ ಮಾ ಇದು ಥೇಪ್ಲೆ ಅಂತಾರಲ್ಲ, ಇದು ಪರೋಟ ಮಾಡ್ಲಕ್ಕೂ ತ್ರಾಸ ಆಗಲ್ಲ ಇಲ್ಲಿ ನಮಗೆ.
ಹಾ ಓಕೆ ಓಕೆ.
ಹಸಿದ್ ಹಾಕಿದ್ರಲ್ಲ ಭಾಳ ತ್ರಾಸ ಆಗ್ತದೆ.
ಹಾ, ಠೀಕ್ ಅದ. ಈಗ ಗ್ಯಾಸ್ ಮೀಡಿಯಂ ಮಾಡಿದೀವಿ.
ಹಾ ಮೀಡಿಯಮ್ ಇಟ್ಟಿನಿ. ಹಾ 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 ಮೀಡಿಯಮ್.
ಈಗ ಸಣ್ಣ ಇತ್ತಲ್ಲ ಮೊದ್ಲೇ, ಈಗ ಮೀಡಿಯಂ ಇಟ್ಟು ಬೇಯಿಸೋದು ತುಂಬಾ ಇಂಪಾರ್ಟೆಂಟ್. ಚಪಾತಿ ಆಗ್ಲಿ ರೊಟ್ಟಿ ಆಗ್ಲಿ ಬೇಯಿಸೋದು ಒಂದ್ ಕಲೆನೆ.
ಹಾ ಹೌದು ಹೌದು ಹೌದು. ಹ್ಞೂ ಹ್ಞೂ ಹಾ ಸ್ವಲ್ಪ ಇದು ಏನದಲ್ಲ, ಇದು ನೋಡಿ ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಯ್ತು, ಚೇಂಜ್ ಆಯ್ತಲ್ಲ.
ಹಾ ಹಾ ಕಲರ್ ಚೇಂಜ್ ಆಯ್ತು. ಹಾ, ಈಗ
ಈಗ ಇದಕ್ಕೆ ಒಂದು ಸ್ವಲ್ಪ ಹ್ಞೂ ಎಣ್ಣೆ ಹಚ್ಚೋದು.
ಹಾ ಹಾ ಇವು ಇದು ಉಲ್ಟಾ ಉಲ್ಟಾ ಮಾಡೋದು.
ಹಾ, ಈಗ ಇದು ತಿರ್ಗಿಸೋದು.
ಹಾ, ಯಾವಾಗ ತಿರುಗಿಸೋದು?
ಹಾ, ಹಿಂಗ ಈಗ ಎಣ್ಣೆ ಹಚ್ಚಿನಲ್ಲ, ಈಗ ತಿರ್ಗಿಸೋದು.
ಸ್ವಲ್ಪ ಕಲರ್ ಬದಲಾಗದು.
ಈಗ ಎಣ್ಣೆ ಹಾಕ್ತಾ ಇದು ಕಲರ್ ಬದಲಾಯ್ತು, ಸ್ವಲ್ಪ ಬದಲಾಯ್ತಲ್ಲ, ಈಗ ತಿರ್ಗಿಸೋದು.
ಕಲರ್ ಬದಲಾಗದು. ಹ್ಮ್ ಹ್ಮ್ ಓಕೆ ಓಕೆ ಹಾ.
ಹಾ, ನೋಡೋಣ ನೋಡಿ. ಹಾ, ಈಗ ಇದಕ್ಕೆ ಬಿ ಎಣ್ಣೆ ಹಚ್ಚೋದು.
ಈ ಕಣ್ಣು ಎಣ್ಣೆ ಎರಡು ಎರಡು ಬಾಜು ಎಣ್ಣೆ ಹಚ್ಚೋದು.
ಹಾ, ಎಣ್ಣೆ ಕಡೆ ಹಚ್ಚೋದು. ಆಯ್ತು.
ಓಕೆ ಹ್ಮ್.
ಹಾ, ಭಾಳನು ಬಯಸ್ಬಾರ್ದು ಇದು, ಅಂದ್ರ ತಿರ್ಗಿ ಮಿರ್ಗಿ ತಿರ್ಗಿ ಮಿರ್ಗಿ ಬಿರುಸಾಗ್ತಾವ.
ಹಾ ಹಾ ಬರೋಬರ.
ಹಾ, ಹಿಂಗೆ ಬಯಸ್ಬೇಕು.
ಸ್ವಲ್ಪ ಮೆತ್ತಗೆ ಇರ್ಬೇಕು.
ಹಾ, ಮೆತ್ತಾಗಿರ್ತಾವ.
ಯಾರಿಗೋ ರೋಸ್ಟ್ ಸಿಕ್ಕಿ, ನಮ್ಮ ಪಪ್ಪಾಗ ರೋಸ್ಟ್ ಬೇಕು ರೋಸ್ಟ್ ಬೇಕು ಅಂತ ಅವ್ರಿಗೆ ಸ್ವಲ್ಪ ಜಾಸ್ತಿ ಬೇಯಿಸ್ಬಿಟ್ಟು ರೋಸ್ಟ್ ಮಾಡಿ ಕೊಟ್ಟರೆ ನಡೀತದೆ.
ಹಾ ಹಾ ಹಾ, ರೋಸ್ಟ್ ಮಾಡ್ಕೊಬೇಕು. ಆದ್ರೆ ಗ್ಯಾಸ್ ಮೀಡಿಯಮ್ ಇರಬೇಕು.
ಅದನ್ನು ಒಂಥರ ಟೇಸ್ಟ್. ಹಾ
ಒಂದ್ಸಲ ಕಾಯ್ಬೇಕು ಚಂದ, ಮೀಡಿಯಮ್ ಮಾಡೋದು.
ಹಾ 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 ಓಕೆ ಓಕೆ
ಭಾಳ ಜೋರ್ ಇಟ್ರಿ ಅಂದ್ರೆ ಹೊತ್ತಾವ, ಅಂದ್ ಜಲ್ದಿ ಜಲ್ದಿ ಹೊತ್ತಾವ, ಒಳಗೆ ಬೈದಿರಲ್ಲ.
ಬರೋಬರ.
ಹಾ, ಅದಕ್ಕೆ ಹಿಂಗೆ ಒಂದ್ ಸ್ವಲ್ಪ ತಿರ್ಗಿಸ್ಕೋತ ಬಯಸ್ಬೇಕು ನಾವು ಹಿಂಗ.
ಹ್ಮ್ ಹ್ಮ್ ಎದ್ ಹಾ ಈಗ ನಾನು ಕೊಡು.
ಹಾ ಹಾ, ಹಿಂಗೆ ತಿರ್ಗಿಸ್ಕೋತ ಬಯಸ್ಬೇಕಂದ್ರೆ ದಂಡೆ ಎಲ್ಲ ಬೈತದ.
ಠೀಕ್ ಅದ, ನಾ ಮಾಡ್ತೀನಮ್ಮ.
ಹಾ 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 ಹಾ, ಹಿಂಗೆ ಒತ್ತಬೇಕು ಅದ್ರಲ್ಲಿ ಖರ್ಚಿಗೆ.
ಈಗ ದಂಡೆ ಎಲ್ಲ ಬಯಸೋ ಸಲುವಾಗಿ. ಹಾಂ ಓಕೆ, ಖರ್ಚಲ್ಲಿ ಒತ್ತದು.
ಹಾ ಹಾ ಹಾ, ಒತ್ತಾಗ ಉಬ್ಬಲ್ಲ ಒಳಗ, ಅಂದ್ರೆ ಜರ ಪಳ್ಳ ಆತಾವ, ಉಬ್ಬಲ್ಲ, ಕಣ್ಣು ಮೆತ್ತಗಿರ್ತಾವ.
ಹಾಂ, ಇವು ಉಬ್ಬಲ್ಲಲ್ಲ ಜಾಸ್ತಿ? ಹಾಂ, ಈ ಮತ್ತೆ ಪಲ್ಟಿ ಹೊಡಿಬೇಕು.
ಹಾ ಹಾ, ಪಲ್ಟಿ ಮಾಡಿ.
ಹೊಡಿಲಿ?
ಹಾ, ಹೊಲ್ಟಿ ಪಲ್ಟಿ ಆಯ್ತು.
ಓಕೆ.
ಆಗ ಆಗ್ಯದ, ಈಗ ತೆಗ್ಯದ.
ಹಾಂ, ಸುತ್ತಮುತ್ತೆಲ್ಲ.
ಈಗ ಅದನ್ನು ಒಂದ್ ಸ್ವಲ್ಪ ಸುತ್ತಮುತ್ತ ಎಲ್ಲ ಒತ್ಕೋತ. ಹಾ ಹಾ ಹಾ, ಇದಕ್ಕೆ ನೀವು ಬೆಣ್ಣೆ ಹಚ್ಬೋದು, ತುಪ್ಪ ಹಚ್ಬೋದು.
ಓಕೆ. ಹಾಂ, ತುಪ್ಪನೂ ಹಚ್ಬಹುದು.
ಹಾ ಹಾ, ತುಪ್ಪನೂ ಹಚ್ಬೋದು.
ಎಣ್ಣೆ ಬದಲಿ ತುಪ್ಪನೂ ಹಚ್ಬೋದು.
ನಿಮಗೆ ಬೆಣ್ಣೆ ಬೇಕಾದ್ರೆ ಬೆಣ್ಣೆ ಇತ್ತಂದ್ರೆ ಮನ್ಯಾಗ ಬೆಣ್ಣೆ ಹಚ್ಬೋದು.
ಬರೋಬರ. ಬೆಣ್ಣೆ ಇತ್ತಂದ್ರೆ ಬೆಣ್ಣೆನೂ ಹಚ್ಬೋದು.
ಹಾ, ಮನ್ಯಾಗ ಬೆಣ್ಣೆ ಇತ್ತಂದ್ರೆ ಹಚ್ಬೋದು, ಮೆತ್ತಾಗ ಆತಾವ.
ಬರೋಬರ. ಹಾಂ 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 ಈಗ ಆಯ್ತದ ಇದು ತೆಗೆಯೋದು.
ಹಾ, ಆಯ್ತು, ಈಗ ಆಯ್ತು. ಹಾ, ಈಗ ಬೈದದ. ಹಾ, ಈಗ ತೆಗ. ಹಾ, ಬಂದ್.
ಓಕೆ ಓಕೆ, ಕೊಡು.
ಹಾ, ಎಸ್, menthe parota chatni ready.
ಎಸ್ S
ನೀವು ನಾ ಹೇಳ್ದಂಗ ಪರೋಟ ಮನ್ಯಾಗ ಮಾಡ್ರಿ, ಎಲ್ಲಾರು ತಿನ್ರಿ. ಮತ್ತ ಹೆಂಗ್ ಆಗ್ಯಾವ ನಂಗೆ ಕಮೆಂಟ್ಸ್ ಮಾಡಿ ಹೇಳ್ರಿ.
ಓಕೆ.
ಎಲ್ಲಾರ್ಗೂ ಒಳ್ಳೇದಾಗ್ಲಿ.